ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. kirik channel ಗೆ ಸುಸ್ವಾಗತ. ಯಾರು ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ಒಂದು ವ್ಲಾಗಲ್ಲಿ ಫುಲ್ ಕಾಮಿಡಿಯಾಗಿರೋ ಒಂದು ಆಟ, ಲಾಟ್ ಪುಟ್ ಕುಕ್ಕಿಂಗ್ ಗೇಮ್. ಅದರ ಹೆಸರೇ ಲಾಟ್ ಪುಟ್ ಕುಕ್ಕಿಂಗ್ ಗೇಮ್. ಈಗ ನಿಮ್ಮ ಮುಂದೆ ವಿಡಿಯೋ ಪ್ರಾರಂಭಗೊಳ್ಳಲಿದೆ.
ನಾವು ಒಂದು ಹೋಟೆಲಿಗೆ ಹೋಗ್ತಾ ಇದ್ದೇವೆ. ನಾನು, ಶ್ರೀನಿಧಿ ಮಾಮ, ಪೂರ್ವಿಕಾ, ಪ್ರಣವಿ. ನಾನು, ಶ್ರೀನಿಧಿ ಮಾಮ, ಪೂರ್ವಿಕಾ.
ಮತ್ತೆ ಯಾರು?
ಇಲ್ಲಿ ನೋಡಿ, ಸಬ್ಸ್ಕ್ರೈಬ್ ಮಾಡಿ,
ಶೇರ್ ಮಾಡಿ, ಪುಟ್ ಹೋಟೆಲ್ ಮ್ಯಾನೇಜ್ಮೆಂಟಿಗೆ ನಾವು ಹೋಗ್ತಿದ್ದೇವೆ ಈಗ.
ಶೇರ್ ಮಾಡಿ.
ಲಾಟ್ ಪುಟ್ ಅಲ್ಲಿ ಇವೆಲ್ಲ ನಿದ್ರೆ ಮಾಡಿದ್ವು, ಇವ್ರನ್ನೆಲ್ಲ ಎಬ್ಸ್ಕೊ ಹೋಯ್ಕೀಗ. ಹೇ ಪ್ರಣಮು, ಹೇಳು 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 ಹೇಳು. ಪುರಿಕ ಹಾಪ.
ಹಪಲ.
ಅವು ಹೋಟ್ಲ್ ಹೆಸ್ರಂತ?
ಅದು ಮಿನಿಕ್.
ಎಂತ ಮಿನಿಕ್ಕ? ನಂಗೂ ಗೊತ್ತಿಲ್ಲ. ಅಲ್ಲೋ ಈ ಕಾಣ್ಕೀಗ ಹಾಪ ಬಾ.
ಇದು ಹೋಟ್ಲ್ ಹೆಸರು ಇದು ಜ್ಯೂಸ್.
ಹಾಪ ಹಾಪ. ಎಂತ? ಎಂತ ನಂಗೆ ಗೊತ್ತಿಲ್ಲ. ನೀವು ಹಾಪ ಈಗ ಬಾ. ಎಂತ ತಕಂತೆ?
ಎಂತಾದ್ರೂ ತಕೊಂತೇವೆ.
ಎಂತ ಮಾರ ನೀವು, ಎಂತ ಮಾರ ಕರ್ಕೋರ್ ನೀವು ಬೋಯ್ತ್ರಿ ಮಾರ ನಮಗೆ.
ಜ್ಯೂಸ್, ಬಿರಿಯಾನಿ ಜ್ಯೂಸ್, ಮತ್ತೆ ಮೊಸರು, ಮತ್ತೆ ಅನ್ನ.
ಮೊಸರು ಮೊಸರು ತಿಂದ ಒಂದು ಹೋಟ್ಲಿಗೆ ಹೋಗಿ ತಿಮ್ಮ, ಮನೆಗೆ ಹೋಗಿ ತಿಮ್ಕತಿಲ್ಲ ನಿಮಗೆ. ಮತ್ತೆ ಹೋಟ್ಲಿಗೆ ಅಂತಕ್ಕೆ
ಹೋಟ್ಲಿಗೆ ಹೋತ ಮೊಸರು ಅಂಗಡಿಯಿಂದ ತರ್ಬೇಕಲ್ಲ.
ಎಂತ ಹೋತು? ಹಾಂ, ಹೋಗೋಣ ಅಲ್ಲ.
ಹೋಗೋಣ. ಅಂಗಡಿ ಕ್ಲೋಸ್ ಮಾಡ್ತಲ್ಲ. ಅಯ್ಯ, ಅಂಗಡಿ
ಇದೆಂತ ಮಾರ, ಹೋಟ್ಲ್ ಬಂದ್ ಮಾಡಿದ್ರೆ ಎಂತ?
ಹೌದು ಮಾರ್ರೆ, ಎಲ್ಲಿ?
ಏ ಹೋಟ್ಲಂಗೆ ಯಾರು ಇಲ್ಲ, ನಾವು ಇಲ್ಲಿ ಬಂದಿತ್ತು ಮಾರ.
ಹೌದು. ಹೌದು. ಛೆ,
ಅಕ್ಕಂಗ್ರಿ ಕೂಕ ಮಾತಾಡೋ ಬನ್ನಿ.
ಅದೇ.
ಹೌದು, ಎಂತ ಮಾಡುವ ಈ ಹೋಟ್ಲ್?
ಅಯ್ಯ, ಹೋಟ್ಲಾಗ ಯಾರು ಇಲ್ಲ.
ಎಂತ ಮಾರ ಇದೆ?
ಬಿಲ್ ಇಲ್ಲ, ದುಡ್ಡು ಇಡಿ. ಆಯ್ತು, ಸೂಪ್ ಕುಡ್ದಾಯ್ತಲ್ಲ.
ಹಾಂ, ಸೂಪ್ ಸೂಪ್ ಆಯ್ತು, ಸೂಪ್ ಆಯ್ತು. ಎಂತ ಸೂಪ್ ಕಾಣಿದು? ಕೋರ್ಮು ಸೂಪ್. ನೀರು ಹಾಕಿ ಕೊಟ್ಟಿರಿ ಟ್ಯಾಟಿಗಳು ಜ್ಯೂಸಿ.
ಜಾಸ್ತಿ ಅಲ್ಲ,
ಬಿರಿಯಾನಿ.
ಬಿರಿಯಾನಿ ತಕೊಂಡ್ರೆ ಮೊಸರು.
ಎಂತ ಪ್ರಣವ ಇದು?
ಹಾ, ಇದಾ ಮೊಸರು.
ಎಂತ ಇದೆ? ಹಾಂ, ಅದೇ ಎಂತ?
ಪಲಾವ್.
ಪಲಾವ ಪಲಾವ ಬಿರಿಯಾನಿ ಅಲ್ಲ.
ಪಲಾವ್ ಹೋಯ್ತಾಯ್ತು ವಜ್ಜಿ.
ಹೋಟ್ಲಿಗೆ ಎಂತಕ್ ಬರ್ತೀವಿ?
ಇದು ಬೇಕಿತ್ತ ಮಗನೇ, ವಾಪಸ್ಸು
ಮತ್ತೊಂದು ಬಾಟ್ಲಿ ಮೇಸ್ತ್ರಿ ಅವ್ರ.
ಅಲ್ಲ ಇದೆ ಬಿರಿಯಾನಿ.
ಹೊಂಟೋಗು ಶಿವನೇ.
ಇದು ಎಂತ ಗೊತ್ತಾ? ಇದು ಇದು ಥರ್ಮಾಕೋಲ್ ಬಿರಿಯಾನಿ, ಥರ್ಮಾಕೋಲ್.
No, no, no,
thermocol.
ಪ್ರಿಯಾ ಹೋಯ್, ಹೇಗಿತ್ತು? ಏ ಭೂತ್ರಾಣಿ ಹೇಗಿತ್ತು?
ನಂಗಿತ್ತು.
ನಾನೇ ತಿನ್ಲ ಮಾರ್ರೆ ಇದು. ಹೋಯ್ ಚಮಚ ಇಲ್ಲ ಮಾರ.
ಚಮಚ ಬೇರೆ ಚಮಚ ತೆಗ್ದಿತ್ತಂತೆ ಹೋಟ್ಲಿಗೆ ಹೋದಲ್ಲ.
ಅದು ಹಾಗೆ ಈ ಕಣಿ ಕಣಿ ಇದು ಎಂತ ಸೀಮಿ ಬಿರಿಯಾನಿ ಮಾರ ಕರ್ಮ, ಎಂತ ಹೋಟ್ಲು. ಹೇ ಇದು ಸಲಾಡ, ಸಲಾಡ್ ಹಂಗೆ ಒಂದು ಹೋಳು ತೋರುದು ಇಲ್ಲ ಇದು. ನೀನು ಬರೀ ಬರೀ ಇದು ಮಜ್ಜಿಗೆ ಮಾಡಿ ಕೊಟ್ಟಂಗೆ ಇತ್ತು.
ಸದಾ ಹೋಳಿರುತ್ತಾ?
ನಂದು ಕೊಡಿ.
ಎಂತ ನಿಂದು? ಹೋ ಹೌದು ಮಾರ, ನಾ ಹಾಯ್ಕೊಳ್ಳೇ ಇಲ್ಲ.
ಓ ಇವು ಎಂತ ಕಾಣ್ರಕ್ರತಿ ಇಲ್ಲ. ಆ ಮೊಸರನ್ನ ಬಿರಿಯಾನಿಗೆ ಐಕಾಯ್ತು ಮಾಡಿ.
ಮೊಸರು ಬಿರಿಯಾನಿ ಹಾಕೋಕ್ ನೀವು ನೀರು ಮಾಡಿ ಕೊಟ್ಟಿರಿ ಮತ್ತೆ ಅಂತ ಮತ್ತೆ.
ಇದಕ್ಕ ಇದು ನಿಜ ಬಾಯಿಗೆ ಕಂಡ್ರೆ ಐಕಂತಿಲ್ಲ. ಆರ್ ಕೊಡಿನ ಪಾತ್ರೆ ತೊಳಿಕ
ಒಂದ್ ಗ್ಲಾಸ್ ಬೋಲ್ಟ್ರ ಒಂದು ಕಟ್ ಕಟ್ ಮಾಡಿದ್ರು ಯಾರಂದ್ರೆ ಸಾನಿಧಿ ಚಿಕ್ಕಿ. ಒಂದು ನೋಡಿ ಓಲೆ ಬಂದಿದ ಸರಿ. ಸಾನಿಧಿ ಚಿಕ್ಕಿ ಇಲ್ಲಿ ಬನ್ನಿ, ಸಾನಿಧಿ ಚಿಕ್ಕಿ ಇಲ್ಲಿ ಬನ್ನಿ. ತೋರಿ
ರಕ್ತ ಕಾಣಿ ಇಲ್ಲ, ರಕ್ತ ತೆಗೀತಿ ಫಸ್ಟ್. ಇಲ್ಲಿ ಕಾಣ್
ಆ ನೋಡಿ ಹೋಟ್ಲಿಗೆ ಬಂದಿದ್ದೇವೆ.
ನೋಡಿ ನೋಡಿ,
ಬಾ, ನೀರ್ ತಕ ಬಾ. ಯಮ್ಮ ರಕ್ತ ಕಂಡು ಇಷ್ಟು ಇಲ್ಲಿ ಬಂದಿತ್ತು.
ಇಲ್ಲೊಂದು ಅಟ್ಪಿಸುತ್ತ
ಮಕ್ಕಳೆಲ್ಲ ಬೈಸ್ಕೊಂಡು ಈಗ ಮನೆ ಹೆಂಗಸ್ರ ಹತ್ರ.
ಅಟ್ಟ ಅಟ್ಟು ಬಿಸಾಕು.
ನಾ ಎಣ್ಸಿದ್ದೆ, ನೀ ಸುಮ್ಮನೆ ಬಾಟ್ಲಿ ಬಾಟ್ಲಿ ಇತ್ತಂದ್ರೆ ಅಮ್ಮ
ಹಾ ಕೈ ಪುರಿಕಾ ಪುರಿಕಾ ಕೈ ಕೈ ತೋರ್ಸು ಕೇಳು ಕೈ
ಕೈ ತೋರಿಸಿ.
ಮಾಡೋದು. ರಕ್ತ ಬರ್ತಿತ್ತಾರ ಅದ್ ಒಳಗೆ.
ಹತ್ರ ಬಾಯಿಲ್, ನೀನು ಕ್ಯಾಮರಾ ಒತ್ತಿಡುವುದಿಲ್ಲ ಇಲ್ಲಿ.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಆ ಅಂಗಡಿ ಎಲ್ಲ ಕ್ಲೋಸ್ ಈಗ.
ಅಂಗಡಿ ಎಲ್ಲ ಕ್ಲೋಸ್.
ಒಂದು ಬಾಜಲ್ ಪಟ್ಲಿ ಒಡೆದು ಹೋಗುವ ಕಾರಣ ಅಂಗಡಿ ಎಲ್ಲ ಬಂದ್ ಮಾಡುವ ಪರಿಸ್ಥಿತಿ ಬಂದಿದೆ. ನೋಡಿ ನೋಡಿ ಎಲ್ಲ ಬದಿಗಿಡ್ತಿದ್ರು ಈಗ. ಮನೆ ಹೆಂಗಸ್ರೆಲ್ಲ ಬೆರ್ಸ್ತ್ರಿ ಹೋಗಿ ಈಗ. ಕಾರ್ ಇಡು ಜಾಗದಂಗೆ ಇವು ಆಡ್ತಿದ್ದೆವು.
ಇದೊಂದು ತಪ್ಪ ಲೆಗ್ ಪೀಸ್ ಕಷ್ಟಪಟ್ಟು ಮಾಡಿದ್ದೆ.
ನೋಡಿ ಇದು ಲೆಗ್ ಪೀಸ್ ಅಂಬ್ರ ಎಂತ ಪೀಸೋ ಗೊತ್ತಿಲ್ಲ, ಇದು ಥರ್ಮಾಕೋಲ್ ಪೀಸ್ ಇದು.
ಅಂಗ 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 ಅಂಗ
ಈಗ ಈ ಹೋಟ್ಲು ಬಂದಾಗುವ ಕಾರಣ ಲಾಗು ಇಲ್ಲಿಗೆ ಮುಗಿಸ್ತಿದ್ದೇನೆ.
ಲಾಗ್.
ಎಲ್ಲ ನೋಡಿ
ಹಾಯ್, ನಾನು ಒಂದು ಹೇಳಿದ್ದೇನೆ ಇವರು ಕೈ ಗಾಯದು ನೀವು ಹಂಗೆ ಮಾಡ್ಬಾರ್ದಲ್ಲ, ಯಾಕೆ ಮಾಡಿ?
ಯಾಕೆ ನಾನಲ್ಲ, ನಾ ಎಣ್ಸಿದ್ದೆ. ನೀವು ನೀವು ಬಿಟ್ಟಾದದಕ್ಕೆ ಹಾಗಾದ್. ಇವನೇ ಮಾಡದ್, ಇವನೇ ಬಂಗೆಲ್ಲ ಮಾಡದ್ದು.
ಅಲ್ಲ, ಇಲ್ಲೊಂದು ರಕ್ತ ಬಂದಿತ್ತು.
ಇಲ್ಲ
ಕೈ ತೆಗೆದಲ್ಲ ಹೆಂಗೆ ರಕ್ತ ಬಬ್ಧಣ.
ಕೊಡ್ತದೆ.
ಹಾ ಇಲ್ಲಿಗೆ ಲಾಗ್ ಮುಕ್ತಾಯ ಆಗ್ತಿದೆ.
ಇಲ್ಲಿಗ
ಅಲ್ಲ, ನಾ ಎಂತ ಮಾಡ್ದೆ ಗೊತ್ತಾ?
ಎಲ್ಲರೂ ಶೇರ್ ಮಾಡಿ, ಕಮೆಂಟ್ ಮಾಡಿ,
ಈಗ ಹಿಂಗ್
ಶೇರ್ ಮಾಡಿ, ಕಮೆಂಟ್
ಸಬ್ಸ್ಕ್ರೈಬ್ ಮಾಡಿ.
ಮಾಡ್ ನಾ ಹಂಗ.
ಮಾಡಿ, ಶೇರ್ ಮಾಡಿ.
ಎಲ್ಲರಿಗೂ bye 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 bye.
Bye bye.